ನಮಸ್ಕಾರ, ನನ್ನ ಹೆಸರು ಶಿವಲಿಂಗಾಚಾರ್ಯ ಅಂತ ಹೇಳುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ತಿಳಿಸುವಂಥ ಕೆಲಸವನ್ನು ಮಾಡಿ ಅಂತ ಹೇಳುತ್ತಾ ಪ್ರತಿಯೊಬ್ಬರು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮಾಡುತ್ತಾ ಇವತ್ತಿನ ವಿಡಿಯೋ ಮಾಡುವ ಕಾರಣವೇನಪ್ಪ ಅಂತಂದರೆ, ಒಂದು ಉಮ್ಮತ್ತಿ ಗಿಡ ಅಂದರೆ ಕರಿ ಉಮ್ಮತ್ತಿ ಗಿಡದ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದು ಕರಿ ಉಮ್ಮತ್ತಿನ ಗಿಡದ ಬೇರು ಇಲ್ಲಿದೆ ನೋಡ್ರಿ. ಇದು ಇದು ಕರಿ ಉಮ್ಮತ್ತಿ ಗಿಡದ ಬೇರು. ಇದು ಪ್ರತಿಯೊಂದು ಒಂದು ನಕ್ಷತ್ರ ಬರ್ತದ, ಇಲ್ಲ ಐತಾರ ಮಾಸಿ ಪಕ್ಷ ನಕ್ಷತ್ರ, ಇಲ್ಲ ಗುರುವಾರ ಪಕ್ಷ ನಕ್ಷತ್ರ ಇದ್ದಾಗ ತರಬೇಕಾಗುತ್ತದೆ. ಈ ಬೇರು ತಂದ್ಬಿಟ್ಟು ವಿಧಿಪೂರ್ವಕವಾಗಿ ಪೂಜಿಸಿ ತಾಯ್ತದಲ್ಲಿ ಹಾಕ್ಕೊಂಬಿಟ್ರೆ ಒಂದು ಬಹಳ ಶಕ್ತಿ, ಪವರ್ಫುಲ್ ಶಕ್ತಿ ಇರ್ತದ. ಇದು ಇದು ಒಂದು ತಾಯ್ತದೊಳಗಿದ್ರೆ ಎಷ್ಟೋ ಒಂದು ಆನೆ ಬಲ ಬಂದಂಗ ಆಗ್ತದ. ಈ ಜಗನ್ಮಾತೆ ಶ್ರೀ ಕಾಳಿಕ ದೇವಿ ದೇವಿ ಏನಿದ್ದಾಳಲ್ಲ, ಆಕಿನೇ ಈ ಈ ಗಿಡದೊಳಗಡೆ ನೆಲೆಸಿರ್ತಾಳ. ಆ ಜಗನ್ಮಾತೆ ಶ್ರೀ ಕಾಳಿಕ ದೇವಿನೇ ಈ ಬೇರಿನೊಳಗಡೆ ನೆಲೆಸಿರ್ತಾಳ. ಈ ತಾಯ್ತದೊಳಗೆ ಈ ಬೇರನ್ನು ಹಾಕ್ಕೊಂಬಿಟ್ರೆ ಶತ್ರು ಸ್ತಂಭನ ಆಗ್ತದ, ಶತ್ರುವನ್ನು ನಿಂದ್ರಿಸುವಂತ ಒಂದು ಕೆಲಸ ಮಾಡ್ತದ ಈ ಬೇರು. ಮತ್ತೆ ಶತ್ರು ವಶೀಕರಣ ಆಗ್ತದ ಈ ಗಿಡದಲ್ಲಿ, ಶತ್ರು ವಶೀಕರಣ ಮತ್ತೆ ಶತ್ರು ಸ್ತಂಭನ ಆಗ್ತದ ಅಂತ ಹೇಳಲು ಇಷ್ಟಪಡ್ತಿದ್ದೀನಿ. ಅದು ಅಲ್ಲದೆ ಪ್ರತಿ ಒಂದು ಯಾರಾದ್ರೂ ಮಾಟ ಮಂತ್ರ ನಿಮಗೆ ಮಾಡಬೇಕು, ನಿಮ್ಮನ್ನ ನೆಲಕ್ಕೆ ಕೆಡಬೇಕಂತ ಅಂದ್ಕೊಂಡಿದ್ರಂದ್ರೆ ಇದು ತಾಯ್ತದೊಳಗೆ ಈ ಬೇರಿದ್ರೆ ಅವ್ರ ಆಟ ನಡೆಯೋದಿಲ್ಲ. ಯಾಕಂತ ಕೇಳಿ ಅಷ್ಟೊಂದು ಪವರ್ಫುಲ್ಲು ಬೇರಿರ್ತದೆ ಇದು. ಶಿವನಿಗೆ ಶ್ರೇಷ್ಠವಾದ ಬೇರಂದ್ರೂ ತಪ್ಪಾಗಲಾರದು. ಶಿವನಿಗೆ ಇಷ್ಟವಾದದ್ದು, ಶಿವನಿಗೂ ಬಹಳ ಇಷ್ಟ ಆಗುತ್ತದೆ ಇದು. ಕರಿ ಉಮ್ಮತ್ತಿ ಗಿಡದ ಹೂವುಗಳು ತಂದು ಕೇಸಿ ಶಿವನಿಗೆ ಅರ್ಪಿಸಿದರೆ ಶಿವನ ಆಶೀರ್ವಾದ ಆಗ್ತದ. ಆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿಗೂ ಈ ಉಮ್ಮತ್ತಿ ಗಿಡದ ಒಂದು ಹೂವನ್ನು ಅರ್ಪಿಸಿದ್ರೆ ಆ ತಾಯಿಯ ಒಂದು ಆಶೀರ್ವಾದ ಆಗ್ತದ, ಎಲ್ಲ ರೀತಿ ನಮ್ಗೆ ಒಳ್ಳೇದಾಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಈ ಈ ಬೇರನ್ನು ಹಾಕ್ಕೊಂಬಿಟ್ರೆ ಶತ್ರು ವಶೀಕರಣ, ಶಸ್ತ್ರ ಸ್ತಂಭನ, ಮತ್ತೆ ಮಾಟ ಮಂತ್ರಗಳು ಸಹ ಹತ್ತಗೋದಲ್ಲ ಮೇಗಿ, ಆ ಥರ ಒಂದು ಕೆಲಸ ಮಾಡ್ತದ. ಹಂಗೆ ಯಾರಿಗೆ ದೆವ್ವ ಪೀಡೆ ಪಿಚಾಚಿ ಹತ್ತಿರ್ತದ ಅಂಥವ್ರಿಗೆ ತಾಯ್ತದೊಳಗೆ ಬೇರೆ ಹಾಕ್ಬಿಟ್ಟು ಕಟ್ಟಿಬಿಟ್ರೆ ಸಾಕು, ಅವು ಬಿಟ್ಟು ಒಡೆಯೋಗ್ಬಿಡ್ತಾವ. ಅದೊಂಥರ ಕೆಲಸ ಮಾಡ್ತದೆ. ದೆವ್ವ ಪೀಡೆ ಪಿಚಾಚಿನೂ ಸಹ ಇದನ್ನ ಈ ಬೇರು ನೋಡಿದ್ರೆ ಗದ್ದು ನಡೆಯೋಕೆ ಶುರು ಮಾಡ್ತಾವ. ಈ ಈ ಗಿಡದಲ್ಲಿ ಒಂದು ಪವರ್ ಹೇಗಿರ್ತದಪ್ಪ ಅಂದ್ರೆ, ಇದರಲ್ಲಿ ಒಂದು ಮಹಾ ಒಂದು ಶಕ್ತಿ ಇರ್ತದ. ಆ ತಾಯ್ತದ ಹಾಕೊಂಡ್ಬಿಟ್ರೆ ಸಾಕು, ಮೈ ಒಳಗೆ ಇರುವಂತ ಒಂದು ಎಲ್ಲ ಕೆಟ್ಟ ಒಂದು ದೆವ್ವ ಪೀಡೆ ಪಿಚಾಚಿ ಮಾಡಿಸಿದ್ದೊಂದು ಬಿಟ್ಟು ಒಡಿ ಹೋಗುವಂತ ಒಂದು ಕೆಲಸ ಆಗ್ತದ. ಯಾಕಂತ ಕೇಳಿ ಅಷ್ಟೊಂದು ಪವರ್ ಇರ್ತದೆ ಈ ಬೇರಿನಲ್ಲಿ. ಅದಲ್ಲದೆ ಶತ್ರು ಸ್ತಂಭನ ಆಗ್ತದ, ಶತ್ರು ನಿಂದ್ರಿಸಂತ ಒಂದು ಕೆಲಸ ಆಗ್ತದ, ಮತ್ತೆ ದೆವ್ವ ಪೀಡೆಗಳು ಬಿಟ್ಟು ಒಡಿ ಹೋಗುವಂತ ಒಂದು ಕೆಲಸ ಆಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಈ ಬೇರನ್ನು ಬಹಳ ತಿಪ್ಪಲು ಬಿಟ್ಟು ಹುಡುಕಿ ತಂದಿದ್ದೀನಿ ಅದನ್ನ. ಇದು ಪ್ರತಿಯೊಂದು ನಕ್ಷತ್ರ ಕಾಲದಿಂದ ತಂದ್ರೆ ಕೆಲಸ ಮಾಡಲ್ಲ, ಒಂದು ನಕ್ಷತ್ರ ಬೇಕು ಇದಕ್ಕೆ. ಒಂದು ಪುಷ್ಯ ನಕ್ಷತ್ರ ಐತಾರ ಮಾಸಿಲ್ಲ, ಗುರುವಾರ ಪುಷ್ಯ ನಕ್ಷತ್ರದ ತರಬೇಕು. ಇಲ್ಲಾಂದ್ರೆ ಕೆಲವೊಂದು ನಕ್ಷತ್ರಗಳು ಬರ್ತಾವ, ಆ ನಕ್ಷತ್ರಗಳ ತಂದು ಕೇಸಿ ನಾವು ಮನೆ ಒಳಗೆ ಇಟ್ಕೊಂಡು ಮಂತ್ರೋಪದೇಶ ಮಾಡಿ ಯಾವ್ಯಾವ ಸಂದರ್ಭದೊಳಗಡೆ ಏನೇನು ಹಾಕಿದ್ರೆ ಕೆಲಸ ಆಗ್ತದಂತ ಅವ್ರಿಗೆ ಮಾಡೋರಿಗೆ ಮಾತ್ರ ಗೊತ್ತಿರ್ತದ. ಕೆಲವು ಮಂದಿಗೆ ಗೊತ್ತಿರಲ್ಲ, ಯಾಕಂದ್ರೆ ಆ ದಾರಿಗೆ ಇರಲ್ವಲ್ಲ, ಹಂಗಾಗಿ ಅವ್ರಿಗೆ ಗೊತ್ತಿರಲ್ಲ. ಆ ದಾರಿಗಿದ್ದವ್ರು ಮಾತ್ರನೇ ಈ ಕೆಲಸ ಮಾಡಕ್ ಸಾಧ್ಯ ಆಗ್ತದ. ಈ ತಾಯ್ತದ ಹಾಕ್ಯಂದ್ರೆ ಇಷ್ಟೆಲ್ಲ ಕೆಲಸ ಮಾಡ್ತಾವ, ಶತ್ರು ಸ್ತಂಭನ ಮತ್ತೆ ಶನಿ ದೋಷ ಮತ್ತೆ ನಾಗದೋಷ ಇದ್ದವ್ರಿಗೆ ಸಹ ಈ ತಾಯ್ತದೊಳಗೆ ಹಾಕಿ ನಾಗದೋಷ ಕ್ಲಿಯರ್ ಆಗ್ತದ. ರಾತ್ರಿ ಮಕ್ಕಂಡೊಳಗಡೆ ಮಲಗಿದಾಗ ಸ್ವಪ್ನದೊಳಗಡೆ ಸರ್ಪ, ನಾಗ, ನಾಗರಾವು ಮತ್ತು ಪ್ರತಿಯೊಂದು ಹಾವುಗಳು ಬರ್ತಾ ಇರ್ತವೆ. ನಾಗದೋಷ ಇದ್ದವರಿಗೂ ಸಹ ಇದು ಕ್ಲಿಯರ್ ಮಾಡ್ತದೆ. ಇದನ್ನು ತಾಯ್ತದ ಹಾಕ್ಕೊಂಬಿಟ್ರೆ ಕನಸಿನಾಗ ಹಾವು ಬರೋದು ಬಂದಾಗ್ತದ, ಸರ್ಪ ಬರೋದು ಬಂದಾಗ್ತದ. ಪ್ರತಿಯೊಂದು ಒಂದು ನಾಗದೋಷನ ಕ್ಲಿಯರ್ ಮಾಡ್ತದೆ ಈ ಬೇರು. ಈ ಬೇರು ತಾಯ್ತದ ಹಾಕೊಂಡ್ರೆ ನಾಗದೋಷ ಕ್ಲಿಯರ್ ಮಾಡ್ತದ. ಮತ್ತೆ ಕನಸಿನೊಳಗಡೆ ಬರುವಂಥ ಸ್ವಪ್ನಗಳನ್ನು ಬ್ಲ್ಯಾಕ್ ಮಾಡ್ತದ. ಕನಸಿನಾಗ ಬರ್ಲಾರ್ದಂಗೆ ಒಂದು ತಡೆಗಟ್ಟಂತ ಒಂದು ಕೆಲಸ ಮಾಡ್ತದ. ಇದು ಮಹಾಶಕ್ತಿ ಬೇರು. ಇದು ಶ್ರೀ ಕಾಳಿಕಾ ದೇವಿಯೇ ನೆನೆಸಿರ್ತಾಳೆ ಇದರೊಳಗಡೆ. ಆ ಮಹಾಶಕ್ತಿಯ ಬೇರು ಇದು. ಪ್ರತಿಯೊಂದನು ಶನಿ ದೋಷ ನಿವಾರಣೆ ಮಾಡ್ತದ, ಮತ್ತೆ ಅಂದ್ರೆ ನಾಗದೋಷ ಕ್ಲಿಯರ್ ಮಾಡ್ತದ, ಮತ್ತೆ ಶತ್ರು ಸ್ತಂಭನ ಮಾಡ್ತದ, ಮತ್ತೆ ಮಾಟ ಮಂತ್ರನ ಬಂದ್ ಮಾಡ್ತದ, ಮತ್ತೆ ದೆವ್ವ ಪೀಡೆ ಪಿಶಾಚಿನೂ ಬರ್ಲಾರ್ದಂಗೆ ನೋಡ್ಕೊಂತದ. ಇಷ್ಟೆಲ್ಲ ಕೆಲಸ ಮಾಡ್ತದೆ ಈ ಬೇರು. ಈ ಕರಿ ಉಮ್ಮತ್ತಿ ಗಿಡದ ಬೇರು ಇನ್ನೂ ಭಾಳಷ್ಟು ಕೆಲ್ಸಕ್ಕೆ ಬರ್ತದ. ಎಷ್ಟು ಗುಣಗಾನ ಮಾಡಿದ್ರೂ ಕಡಿಮೆನೆ. ಅದಕ್ಕೆ ಅಷ್ಟು ಒಂದು ಗುಣಗಾನ ಮಾಡೋಕೆ ಈ ವಿಡಿಯೋಲಿ ಟೈಮ್ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಕಾಳಿಕ ಮಾತೆ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೇ ಬಡವರಿಗೆ ನೂರಾನಿಯ ಬಲವು. ಈ ಮಣ್ಣಿಗೂ
ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ.